ದಕ್ಷಿಣ ಭಾರತ ಸಭೆ ಉತ್ತರ ಸಭಾ ಪ್ರಾಂತ್ಯ ಬಾಸೆಲ್ ಮಿಷನ್ ಉಚ್ಚ ಶಿಕ್ಷಣ ಸಂಸ್ಥೆಯ ಕಿಟಲ್ ವಿಜ್ಞಾನ ಮಹಾವಿದ್ಯಾಲಯ ಧಾರವಾಡದಲ್ಲಿ ರೆವರೆಂಡ್ ಡಾಕ್ಟರ್ ಫರ್ಡಿನ್ಯಾಂಡ್ ಕಿಟಲ್ ಪ್ರತಿಮೆಯ ಅನಾವರಣ ಮತ್ತು ವಿಚಾರ ಸಂಕಿರಣ ಕನ್ನಡಾಂಬೆಗೆ ಕಿಟಲ್ರ ಕೊಡುಗೆಯ ಕಾರ್ಯಕ್ರಮವನ್ನು ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕಾಲೇಜ್ ಆವರಣ ಮತ್ತು ಸಭಾಂಗಣದಲ್ಲಿ ಮುಂಜಾನೆ ಹತ್ತು ಇಪ್ಪತ್ತು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ Right Reverend Doctor Martin C Borgai, Bishop K N D C S I ಹಾಗೂ ಅಧ್ಯಕ್ಷರು ಬಾಸೆಲ್ ಮಿಷನ್ ಉಚ್ಚ ಶಿಕ್ಷಣ ಸಂಸ್ಥೆ ಧಾರವಾಡ ಶ್ರೀಮತಿ ಪ್ರೇಮಾ ಮಾರ್ಟಿನ್ ಸಿ ಬೋರ್ಗಾಯಿ ಬಿಷಪ್ ಅಮ್ಮನವರು ಮತ್ತು ಅಧ್ಯಕ್ಷರು ಮಹಿಳಾ ಅನ್ಯೋನ್ಯಕೂಟ K N D C S I Dharwad. Professor S V Sankanur, ವಿಧಾನ ಪರಿಷತ್ ಸದಸ್ಯರು, ಪಶ್ಚಿಮ ಪದವೀಧರ ಮತಕ್ಷೇತ್ರ, ಕರ್ನಾಟಕ ಸರ್ಕಾರ. ಗೌರವ ಅತಿಥಿಯಾಗಿ ಮಾನ್ಯ ಶ್ರೀ ವಿಜಯಕುಮಾರ್ ವಿ ದಂಡಿನ ಗೌರವ ಕಾರ್ಯದರ್ಶಿಗಳು ಕೆಎನ್ಡಿ ಸಿಎಸ್ಐ ಹಾಗೂ ಧರ್ಮದರ್ಶಿಗಳು ಬಾಸೆಲ್ ಮಿಷನ್ ಉಚ್ಚ ಶಿಕ್ಷಣ ಸಂಸ್ಥೆ ಧಾರವಾಡ. ವಿಶೇಷ ಆಮಂತ್ರಿತರಾಗಿ ಡಾಕ್ಟರ್ ಜಿ ಎಂ ಹೆಗಡೆ, ನಿವೃತ್ತ ಕನ್ನಡ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು, ಕಿಟೆಲ್ ಕಲಾ ಮಹಾವಿದ್ಯಾಲಯ ಧಾರವಾಡ, ಶ್ರೀ ಶಂಕರ್ ಹಲಗತ್ತಿ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡ ಮತ್ತು ಶ್ರೀ ಧನರಾಜ್ ತುಡಮೆ ಪ್ರಾಧ್ಯಾಪಕರು, ಕನ್ನಡ ವಿಭಾಗ ಕಾಲೇಜ್ ಮುನ್ನಳ್ಳಿ ಬೀದರ್ ಇವರು ಆಗಮಿಸಲಿದ್ದಾರೆ ಎಂದು ಪ್ರಾಚಾರ್ಯರಾದ ಡಾಕ್ಟರ್ ಕ್ರಿಸ್ಟೋಫರ್ ಆರ್ ಭಾಸ್ಕರ್ ತಿಳಿಸಿದರು.
ಬಾಸೆಲ್ ಮಿಷನ್ ಉಚ್ಚ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಹಾಗೂ ಕಿಟಲ್ ವಿಜ್ಞಾನ ಮಹಾವಿದ್ಯಾಲಯದ ಬೋಧಕ ಬೋಧಕೇತರ ಸಿಂಬ ಸಿಬ್ಬಂದಿಯವರ ಪರವಾಗಿ ತಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಸೆಪ್ಟೆಂಬರ್ ಹತ್ತರಂದು ನಮ್ಮ ಕಿಟಲ್ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಡಾಕ್ಟರ್ ಫರ್ಡಿನಾಂಡ್ ಕಿಟಲ್ ಅವರ ಪ್ರತಿಮೆಯ ಅನಾವರಣವನ್ನು ಮತ್ತು ಅವರು ಕನ್ನಡ ಭಾಷೆಗೆ ಸಲ್ಲಿಸಿದ ಅಮೋಘ ಸೇವೆಯ ವಿಚಾರ ಸಂಕಿರಣವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಸಮಯದಲ್ಲಿ ನಮ್ಮ ಕನ್ನಡ ನಾಡಿನಲ್ಲಿ ಒಬ್ಬ ಜರ್ಮನ್ ದೇಶದ ವ್ಯಕ್ತಿ ಬಂದು ಕನ್ನಡವನ್ನು ಕಲಿತು ಕನ್ನಡದಲ್ಲಿ ಪಾಂಡಿತ್ಯವನ್ನ ಅವರು ಸಾಧಿಸಿದ್ದನ್ನ ಒಂದು ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ನಾನು ಇಡ್ತಾ ಇದ್ದೇನೆ. ಹದಿನೆಂಟುನೂರ ಐವತ್ತ್ ಮೂರನೇ ಇಸ್ವಿಯಲ್ಲಿ ಫರ್ಡಿನಂಡ್ ಕಿಟಲ್ ಅವರು ಜರ್ಮನ್ ದೇಶದಿಂದ ಭಾರತಕ್ಕೆ ಮಿಷನರಿಯಾಗಿ ಬರ್ತಾರೆ. ಅವರು ಇಲ್ಲಿ ಮಿಷನರಿಯಾಗಿ ತಮ್ಮ ಸೇವೆಯನ್ನ ಮುಂದುವರಿಸುವಾಗ ನಮ್ಮ ಕನ್ನಡದ ಮೇಲೆ ಅವರಿಗೆ ಬಹಳ ಪ್ರೀತಿ ಉಂಟಾಗಿ ಅದರಲ್ಲಿ ಹೆಚ್ಚಿನ ಉತ್ಸಾಹವನ್ನ ಅವರು ತೆಗೆದುಕೊಂಡು ಕನ್ನಡ ಕಲೀಲಿಕ್ಕೆ ಪ್ರಾರಂಭ ಮಾಡ್ತಾರೆ.
ಈ ಜರ್ಮನ್ ದೇಶದವರು ಬಹಳ ಭಾಷಾಭಿಮಾನಿಗಳು. ಇಂಗ್ಲಿಷ್ ಸಹಿತ ಅವರು ಕಲಿಯೋದಿಲ್ಲ, ತಮ್ಮ ಭಾಷೆಯಲ್ಲಿಯೇ ತಮ್ಮ ಎಲ್ಲ ವಿದ್ಯಾವನ್ನ ಅವರು ಪಡಿತಕ್ಕಂಥವ್ರು. ಅಂತ ಕಿಟಲರು ಧಾರವಾಡದಲ್ಲಿ ಬಂದು ಕನ್ನಡವನ್ನ ಪ್ರೀತಿಯಿಂದ ಆಲಂಗಿಸಿಕೊಂಡು ಅದನ್ನ ಪ್ರತಿ ಸಂತೆಗಳಿಗೆ, ಪ್ರತಿ ಧಾರವಾಡದ ಬಹಳಷ್ಟು ಜಾಗಗಳಲ್ಲಿ, ಅಂಗಡಿಗಳಿಗೆ, ಓಣಿಗಳಿಗೆ ಹೋಗಿ ಹೋಗಿ ಪ್ರತಿಯೊಬ್ಬೊಬ್ಬರ ಹತ್ತಿರ ಮಾತನಾಡಿ ಆ ಶಬ್ದಗಳನ್ನ, ಅವರ ಅರ್ಥವನ್ನ ಎಲ್ಲ ಬರೆದುಕೊಂಡು ಈ ರೀತಿಯಾಗಿ ಅವರು ಕನ್ನಡವನ್ನ ಕಲಿಯುವುದರ ಜೊತೆಗೆ ಕನ್ನಡದಲ್ಲಿ ಪಾಂಡಿತ್ಯವನ್ನ ಹೊಂದ್ತಾರೆ. ಅವರದ ಒಂದು ಸಂಕ್ಷಿಪ್ತ ನೋಡೋದಾದ್ರೆ, ಕನ್ನಡದಲ್ಲಿ ಮಹಾಕೋಶ ರಚನೆ, ಪಠ್ಯಪುಸ್ತಕಗಳು, ಸಾಹಿತ್ಯ ಚರಿತ್ರೆ, ಛಂದಸ್ಸು, ಜಾನಪದ, ಹಳೆಗನ್ನಡದ ವ್ಯಾಕರಣ ಸೂತ್ರಗಳು, ನಿಘಂಟು ಹಾಗೂ ಗ್ರಂಥ ಸಂಪಾದನಾ ಕ್ಷೇತ್ರಗಳಿಗೆ ಸಂಬಂಧಿಸಿದಂತಹ ಇಪ್ಪತ್ತ್ ಮೂರು ಕೃತಿಗಳು ಹಾಗೂ ಇಪ್ಪತ್ನಾಲ್ಕು ಸಂಶೋಧನಾ ಲೇಖಕಗಳನ್ನು ರಚಿಸಿದ್ದಾರೆ. ಆಮೇಲೆ ಅವರ ಒಂದು ಮುಖ್ಯವಾದ ಕೊಡುಗೆ ಅಂದರೆ ಹದಿನೆಂಟುನೂರ ತೊಂಬತ್ನಾಲ್ಕರಲ್ಲಿ ಸುಮಾರು ಹದಿನೇಳುನೂರ ಅರವತ್ತು ಪುಟಗಳ ಮೀರುವಷ್ಟು ಎಪ್ಪತ್ತು ಸಾವಿರ ಶಬ್ದಗಳನ್ನು ಒಳಗೊಂಡಂತ ಕನ್ನಡ ಇಂಗ್ಲಿಷ್ ನಿಘಂಟು ರಚನೆ ಮಾಡಿದ್ದಾರೆ. ಈ ಮಹಾ ಸಾಧನೆಗೆ ಜರ್ಮನಿಯ ಟ್ಯೂಬಿಂಗನ್ ವಿಶ್ವವಿದ್ಯಾಲಯವು ಅವರಿಗೆ ಡಾಕ್ಟರ್ ಆಫ್ ಲಿಟ್ರೇಚರ್ ಎಂಬ ಗೌರವ ಪದವಿಯನ್ನ ಕೊಟ್ಟಿದೆ ಅವರಿಗೆ. ಮತ್ತು ನಮ್ಮ ಧಾರವಾಡದ ವರಕವಿ ದಾರಾ ಬೇಂದ್ರೆಯವರು ತಮ್ಮ ಕವನಗಳಲ್ಲಿ ಅವರನ್ನ ಹೊಗಳಿ ಅವರ ಸೇವೆಯನ್ನ ಗಮನಿಸಿ ಹೀಗೆ ಹೇಳ್ತಾರೆ, ಕನ್ನಡಕ್ಕೆ ಕನ್ನಡಿ ಹಿಡಿದು ದುಡಿದವ ನೀನು ಎಂದು ಅವರು ವರ್ಣಿಸುತ್ತಾರೆ. ಇಂತಹ ಮಹಾನ್ ವ್ಯಕ್ತಿಯ ಒಂದು ಹೆಸರಿನಲ್ಲಿ ನಮ್ಮ ಬಾಸೆಲ್ ಮಿಷನ್ ಸಂಸ್ಥೆಯಲ್ಲಿ ನಾಲ್ಕು ಮಹಾವಿದ್ಯಾಲಯಗಳನ್ನ ನಾವು ಹೊಂದಿದ್ದೇವೆ. ಎರಡು ಪದವಿ ಪೂರ್ವ ಮಹಾವಿದ್ಯಾಲಯಗಳಿದ್ದರೆ ಎರಡು ಪದವಿ ಮಹಾವಿದ್ಯಾಲಯಗಳಾಗಿವೆ. ಅಂತಹ ಮಹಾನ್ ವ್ಯಕ್ತಿಯ ಪ್ರತಿಮೆಯನ್ನ ನಮ್ಮ ಮಹಾವಿದ್ಯಾಲಯದ ಆವರಣದಲ್ಲಿ ನಾವು ಅನಾವರಣಗೊಳಿಸ್ತಾ ಇದ್ದೇವೆ. ಅವರು ಜರ್ಮನ್ ದೇಶದಿಂದ ಬಂದು ಇಷ್ಟು ಕನ್ನಡವನ್ನ ಪ್ರೀತಿಸಿ ಸಾಧನೆಯನ್ನ ಮಾಡಿದಾಗ ಆ ಪ್ರೇರಣೆ ನಮ್ಮೆಲ್ಲರ ಕನ್ನಡಿಗರಿಗೆ ಕನ್ನಡಿಗರಿಗೆ ಬರಲಿ ಅಂತಕ್ಕಂಥ ಆಶಯವನ್ನು ನಾವು ಹೊಂದಿದ್ದೇವೆ. ಅದಕ್ಕಾಗಿ ತಾವೆಲ್ಲರೂ ಸೆಪ್ಟೆಂಬರ್ ಹತ್ತನೇ ತಾರೀಕು ಹತ್ತೂವರೆ ಗಂಟೆಗೆ ಕಿಟಲ್ ವಿಜ್ಞಾನ ಮಹಾವಿದ್ಯಾಲಯದ ಆವರಣದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿ ತಮ್ಮೆಲ್ಲರನ್ನ ತುಂಬು ಹೃದಯದಿಂದ ನಾನು ಕೇಳಿಕೊಳ್ಳುವನಾಗಿದ್ದೇನೆ. ಸೆಪ್ಟೆಂಬರ್ ಹತ್ತರಂದು ನಡೆಯುವ ಈ ಕಾರ್ಯಕ್ರಮಕ್ಕೆ ನಮ್ಮ ಬಾಸೆಲ್ ಮಿಷನ್ ಉಶ್ ಉಚ್ಚ ಶಿಕ್ಷಣ ಸಂಸ್ಥೆಯ ಪ್ರೆಸಿಡೆಂಟರಾಗಿರ್ತಕ್ಕಂಥ ಹಾಗೂ ಬಿಷಪ್ಪರಾಗಿರ್ತಕ್ಕಂಥ ಪೂಜ್ಯನೀಯ ಡಾಕ್ಟರ್ ಮಾರ್ಟಿನ್ ಸಿ ಬೋರ್ಗಾವಿ ಅಯ್ಯನವರು ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಆ, ಸನ್ಮಾನ್ಯ ಶ್ರೀ ಎಸ್ ವಿ ಸಂಕನೂರ್ ಅವರು, ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಪಶ್ಚಿಮ ಪದವೀಧರರ ಮತಕ್ಷೇತ್ರ ಮಹನೀಯರು, ಅವರು ನಮ್ಮ ಮಧ್ಯದಲ್ಲಿರ್ತಾರೆ. ಮತ್ತು ಶ್ರೀಮತಿ ಪ್ರೇಮಾ ಎಂ ಬೋರ್ಗಾವಿ ಬಿಷಪ್ ಅಮ್ಮನವರು ಹಾಗೂ ನಮ್ಮ ಸಭೆಯ ಕಾರ್ಯದರ್ಶಿಗಳು ಮತ್ತು ಬಾಸೆಲ್ ಮಿಷನ್ ಉಚ್ಚ ಶಿಕ್ಷಣ ಸಂಸ್ಥೆಯ ಧರ್ಮದರ್ಶಿಗಳು ಆಗಿರ್ತಕ್ಕಂಥ ಶ್ರೀ ವಿಜಯ್ ಕುಮಾರ್ ವಿ ದಂಡಿನವರು ಉಪಸ್ಥಿತರಿರುತ್ತಾರೆ. ಮತ್ತು ಕಿಟಲ್ ಅವರ ಕೊಡುಗೆಯ ಬಗ್ಗೆ ಆ, ವಿವರವಾಗಿ ಆ, ನಮ್ಮ ಜೊತೆ ಮಾತಾಡಲಿಕ್ಕೆ ಬರ್ತಾ ಇದ್ದಾರೆ ಶ್ರೀ ಜಿ ಎಂ ಹೆಗಡೆಯವರು ಮತ್ತು ಶ್ರೀ ಶಂಕರ್ ಹಲಗತ್ತಿಯವರು ಹಾಗೂ ಶ್ರೀ ಧನರಾಜ್ ತುಡ್ಮೆಯವರು ಸಹಿತ ನಮ್ಮ ಮಧ್ಯದಲ್ಲಿ ಬಂದು ಆ ವಿಚಾರ ಸಂಕಿರಣದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಕಾರ್ಯಕ್ರಮ ಆ, ಸೆಪ್ಟೆಂಬರ್ ಹತ್ತರಂದು ಒಂದು ದಿವಸದ ನಾವು ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ. ದಯಮಾಡಿ ಇದಕ್ಕೆ ತಾವೆಲ್ಲರೂ ಬಂದು ಪ್ರೋತ್ಸಾಹಿಸಿ, ಕನ್ನಡವನ್ನ ಇನ್ನೂ ಪ್ರತಿಯೊಬ್ಬೊಬ್ಬರು ಪ್ರೀತಿಸಿ ಅದನ್ನು ಬೆಳೆಸಲಿಕ್ಕೆ ತಾವು ಸಹ ಪ್ರೋತ್ಸಾಹ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.